Hello ಸ್ನೇಹಿತರೆ, welcome back to G S kitchen vlog and creations. ಸ್ನೇಹಿತರೆ, ಯಾರೆಲ್ಲ ಹೊಸದಾಗಿ ನಾನು ಹಾಕುವಂಥ ವೀಡಿಯೋಸ್ನ ನೋಡ್ತಾ ಇರ್ತೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ನೋಡಿ ಅಂತಲೇ ಕೇಳ್ಕೊತೀನಿ. ಹಾಗೆ ಇವತ್ತಿನ ಡಿಸೈನ್ನ ಮಾಡ್ಕೊಳ್ಳೋದಕ್ಕೆ ಅಂತ ಹೇಳ್ಬಿಟ್ಟು ನಾನು ಆರು ಎಳೆ ಥ್ರೆಡ್ನ ಈ ಥರ ಒಂದು ಗಂಟು ಹಾಕ್ಕೊಂಡು ತೊಗೊಂಡಿದ್ದೀನಿ. ಮೊದಲನೇದಾಗಿ ಬಟ್ಟೆಗೆ ಈ ಥರ ಒಂದು ಲಾಕ್ನ ಮಾಡ್ಕೋಬೇಕಾಗುತ್ತೆ. ಇಲ್ಲಿ ನಾನು ಹನ್ನೆರಡನೇ ನಂಬರ್ದು ಕ್ರೋಶನ ಯೂಸ್ ಮಾಡಿ ಈ ಡಿಸೈನ್ನ ಮಾಡ್ಕೋತಾ ಇದ್ದೀನಿ. ಯಾಕಂದರೆ ಸ್ಮಾಲ್ ಸೈಜ್ ಬೀಡ್ ಯೂಸ್ ಮಾಡ್ತಾ ಇರೋದ್ರಿಂದ ಹತ್ತನೇ ನಂಬರ್ ಕ್ರೋಶದಲ್ಲಿ ಬೀಡ್ ಇನ್ಸರ್ಟ್ ಆಗಲ್ಲ ಅಂತಂದು ಹೇಳ್ಬಿಟ್ಟು ನಾನು ಹನ್ನೆರಡನೇ ನಂಬರ್ ಕ್ರೋಶನ ತೊಗೊಂಡಿದ್ದೀನಿ. ನೋಡಿ, ಎರಡು ಸರಿ ಲಾಕ್ ಮಾಡ್ಕೊಂಡಿದ್ದಾದಮೇಲೆ ಅದ್ರ ಮೇಲ್ಗಡೆನೆ ಎರಡು ಚೈನ್ನ ಹಾಕ್ಕೊಂಡೆ, ಸಾರಿ ತ್ರೀ ಟೈಮ್ಸ್ ಚೈನ್ ಹಾಕ್ಕೊಂಡು ನೀಡಲ್ ಮೇಲೆ ಟೂ ಟೈಮ್ಸ್ ಥ್ರೆಡ್ನ ತಗೋತಾ ಇದ್ದೀನಿ. ಅದ್ರ ಪಕ್ಕದಲ್ಲಿ ನೀಡಲ್ನ ಚುಚ್ಚಿ ಥ್ರೆಡ್ನ ಮೇಲೆ ತಂದು, ಈಗ ನೀಡಲ್ ಮೇಲೆ ನಾಲ್ಕು ಲೂಪ್ ಇರುತ್ತೆ, ಎರಡು ಲೂಪಲ್ಲಿ ಒಂದು ಸಾರಿ, ಎರಡು ಲೂಪಲ್ಲಿ ಒಂದು ಸಾರಿ, ಮತ್ತು ಎರಡು ಲೂಪಲ್ಲಿ ಒಂದು ಸಾರಿ ಥ್ರೆಡ್ನ ಆಚೆ ತೊಗೊಂಬಂದು ಒಂದು ತ್ರಿಬಲ್ ಕ್ರೋಶ ಕಂಬನ ಮಾಡ್ಕೋತಾ ಇದ್ದೀನಿ. ಹಾಗೆ ಮತ್ತೆ ನೀಡಲ್ ಮೇಲೆ ಟೂ ಟೈಮ್ಸ್ ಥ್ರೆಡ್ನ ತೊಗೊಂಡು ಅದ್ರ ಪಕ್ಕದಲ್ಲಿ, ಅಂದರೆ ನಾನೇನು ಕಂಬ ಮಾಡ್ಕೊಂಡಿದ್ನಲ್ಲ ಅದ್ರ ಪಕ್ಕದಲ್ಲಿ ಥ್ರೆಡ್ನ ತೊಗೊಂಬಂದು ಇನ್ನೊಂದು ಕಂಬನ ಮಾಡ್ಕೋತಾ ಇದ್ದೀನಿ. ನೋಡಿ, ಮೂರು ಕಂಬ ಮಾಡ್ಕೊಂಡಿದ್ದಾಯ್ತಲ್ವ, ಆ ಚೈನು ಕೂಡ ಕೌಂಟಿಗೆ ತೊಗೊಂಡು ಮೂರು ಕಂಬಗಳಾಗಿದೆ ಈಗ. ಅದಾದಮೇಲೆ ಥ್ರೆಡ್ನ ಸ್ವಲ್ಪ ಮೇಲೆ ತೆಗೆದುಬಿಟ್ಟು ಇಲ್ಲಿ ಬೀಡನ್ನ ಹಾಕ್ಕೋತಾ ಇದ್ದೀನಿ. ಇಲ್ಲಿ ನಾವು ಸ್ಮಾಲ್ ಸೈಜ್ ಬೀಡನ್ನೇ ಯೂಸ್ ಮಾಡಬೇಕಾಗತ್ತೆ. ತುಂಬ ಮೀಡಿಯಮ್ ಸೈಜ್ ಬೀಡ್ ಇರ್ಬೋದು ಅಥವಾ ದೊಡ್ಡ ಬೀಡ್ ಹಾಕ್ಕೊಂಡ್ರೆ ಈ ಡಿಸೈನ್ಗೆ ಅಷ್ಟು ಲುಕ್ ಬರೋದಿಲ್ಲ. ಆದ್ದರಿಂದ ಆದಷ್ಟು ಸ್ಮಾಲ್ ಸೈಜ್ ಬೀಡನ್ನೇ ಯೂಸ್ ಮಾಡ್ಕೋಬೇಕಾಗುತ್ತೆ. ಈಗ ನೋಡಿ, ಮೂರು ಬೀಡನ್ನೂ ಒಟ್ಟಿಗೆ ಥ್ರೆಡ್ಗೆ ಹಾಕ್ಕೊಂಡಿದ್ದೀನಿ. ಥ್ರೆಡ್ಗೆ ಹಾಕ್ಕೊಂಡಿದ್ದಾದಮೇಲೆ ಫಸ್ಟು ಥ್ರೆಡ್ಡಲ್ಲಿ ಬೀಡ್ ಲಾಕ್ ಮಾಡ್ಕೋಬೇಕು. ಈ ಥರ ಬೀಡ್ ಲಾಕ್ ಮಾಡಿಕೊಂಡು ಬೀಡ್ಸ್ನ ಟ್ರಯಾಂಗಲ್ ಶೇಪಲ್ಲಿ ಇಟ್ಕೋಬೇಕು. ಅದಾದಮೇಲೆ ನೀಡಲ್ ಮೇಲೆ ಟೂ ಟೈಮ್ಸ್ ಥ್ರೆಡ್ನ ತಗೋಬೇಕು. ತಗೊಂಡು ಗ್ಯಾಪ್ ಏನು ಕೊಡೋದು ಬೇಡ, ಅದರ ಪಕ್ಕದಲ್ಲೇ ನೀಡಲ್ನ ಚುಚ್ಚಿ ಥ್ರೆಡ್ನ ಮೇಲೆ ತಂದು ನಾಲ್ಕು ಲೂಪ್ ಇರುತ್ತೆ, ಎರಡು ಲೂಪಲ್ಲಿ ಒಂದು ಸಾರಿ, ಎರಡು ಲೂಪಲ್ಲಿ ಒಂದು ಸಾರಿ, ಮತ್ತು ಇನ್ನೂ ಎರಡು ಲೂಪಲ್ಲಿ ಒಂದು ಸಾರಿ ಥ್ರೆಡ್ನ ಆಚೆ ತಂದು ಒಂದು ತ್ರಿಬಲ್ ಕ್ರೋಶ ಕಂಬನ ಮಾಡ್ಕೋಬೇಕು. ನಾವು ಬೀಡ್ ಹಾಕ್ಕೊಂಡಾಗ ಆದಷ್ಟು ಅಲ್ಲಿ ಜಾಸ್ತಿ ಗ್ಯಾಪ್ ಬರದೇ ಇರೋ ಹಾಗೆ ನೋಡಿಕೊಂಡು ಹಾಕ್ಕೋಬೇಕಾಗತ್ತೆ.
ನಾವು ಹೇಗೆ ಗ್ಯಾಪ್ ಬರಬಾರ್ದು ಅಂತ ಅಂದ್ಕೊಂಡ್ರು ಅದು ಸ್ವಲ್ಪ ಮಟ್ಟಿಗೆ ಗ್ಯಾಪ್ ಬರುತ್ತೆ. ಸೊ ಜಾಸ್ತಿ ಬರದೇ ಇರೋ ಹಾಗೆ ಮೀಡಿಯಮ್ಮಾಗಿ ನೋಡಿಕೊಂಡು ನಾವು ಹಾಕ್ಕೋಬೇಕಾಗುತ್ತೆ. ಬೀಡ್ ಹಾಕ್ಕೊಳ್ಳೋದಕ್ಕೂ ಮುಂಚೆ ನಾವು ಮೂರು ತ್ರಿಬಲ್ ಕ್ರೋಶ ಕಂಬಗಳನ್ನ ಮಾಡ್ಕೊಂಡಿರ್ತೀವಿ. ಸೊ ಬೀಡ್ ಹಾಕೊಂಡ್ಮೇಲೂ ಕೂಡ ನಾವು ಮೂರು ಕಂಬಗಳನ್ನ ಮಾಡ್ಕೋಬೇಕಾಗತ್ತೆ. ಇಲ್ಲಿ ಮೂರು ಅಂದರೆ ಆ ಒಟ್ಟು ಆರು ತ್ರಿಬಲ್ ಕ್ರೋಶ ಕಂಬಗಳು ಬರುತ್ತೆ ಸ್ನೇಹಿತರೆ. ಆರು ತ್ರಿಬಲ್ ಕ್ರೋಶ ಕಂಬಗಳು ಒಂದ್ರ ಪಕ್ಕ ಒಂದು, ಒಂದ್ರ ಪಕ್ಕ ಒಂದನ್ನೇ ನಾವು ಮಾಡ್ಕೋಬೇಕಾಗತ್ತೆ. ನೋಡಿ, ಆರು ತ್ರಿಬಲ್ ಕ್ರೋಶ ಕಂಬಗಳನ್ನ ಹಾಕ್ಕೊಂಡಿದ್ದಾದಮೇಲೆ ಈ ಥರ ಕಾಣಿಸ್ತಾ ಇರುತ್ತೆ. ಈಗ ಇಲ್ಲಿಂದ ಮತ್ತೆ ಚೈನ್ಗಳನ್ನ ಹಾಕೋಬೇಕಾಗುತ್ತೆ ನಾವು. One two three four five six seven eight. ನಾನಿಲ್ಲಿ ಎಂಟು ಚೈನ್ಗಳನ್ನ ಹಾಕ್ಕೋತಾ ಇದ್ದೀನಿ. ಎಂಟು ಚೈನ್ನ ಹಾಕ್ಕೊಂಡಿದ್ದಾದಮೇಲೆ ಬಟ್ಟೆನ ನೋಡಿ ಈ ಥರ ಟರ್ನ್ ಮಾಡ್ಕೋಬೇಕು. ಟರ್ನ್ ಮಾಡಿ ಆದಮೇಲೆ ನಾವು ಸ್ಟಾರ್ಟಿಂಗ್ ಏನು ಕಂಬನ ಹಾಕ್ಕೊಂಡಿರ್ತೀವಲ್ಲ, ಅಂದರೆ ಚೈನ್ ಹಾಕ್ಕೊಂಡು ಕಂಬ ಮಾಡ್ಕೊಂಡಿರ್ತೀವಲ್ಲ, ಮೊದಲನೇ ಕಂಬ, ಅದಕ್ಕೆ ಈ ಎಂಟು ಚೈನ್ನ ಲಾಕ್ ಮಾಡ್ಕೋಬೇಕಾಗತ್ತೆ. ಲಾಕ್ ಮಾಡಿ ಆದಮೇಲೆ ಬಟ್ಟೆನ ಮತ್ತೆ ನಮ್ಮ ಕಡೆ ಸೀದಾ ಸೈಡ್ ಟರ್ನ್ ಮಾಡ್ಕೋಬೇಕು. ಇಲ್ಲಿಂದ ನಾವು ಸಿಂಗಲ್ ಕ್ರೋಶಗಳನ್ನ ಮಾಡ್ಕೋಬೇಕಾಗತ್ತೆ. ಇಲ್ಲಿ ಸಿಂಗಲ್ ಕ್ರೋಶಗಳೇನು ಕೌಂಟ್ ಇರೋದಿಲ್ಲ ಸ್ನೇಹಿತರೆ, ಹಾಗೆಯೇ ನಾವು ಸಿಂಗಲ್ ಕ್ರೋಶನ ಮಾಡ್ಕೋಬೋದು. ಇನ್ ಕೇಸ್ ಏನಾದರೂ ಇಲ್ಲಿ ನಾವು ಒಂದು ಬೀಡನ್ನ ಯೂಸ್ ಮಾಡ್ತೀವಿ ಅನ್ನೋಂಗಿದ್ರೆ ಆಗ ನೀವು ಸಿಂಗಲ್ ಕ್ರೋಶಗಳನ್ನ ಕೌಂಟ್ ಮಾಡ್ಕೊಳ್ಳಿ. ಕರೆಕ್ಟಾಗಿ ಮಧ್ಯದ್ದು ಚೈನ್ ಎಲ್ಲಿಗೆ ಬರುತ್ತೆ ಅಲ್ವಾ, ಇವಾಗ ಹತ್ತು ಚೈನ್ ಆದರೆ ಐದನೇ ಚೈನ್ ಆದಮೇಲೆ ನಾವು ಒಂದು ಬೀಡನ್ನ ಹಾಕೋಬೇಕಾಗತ್ತೆ. ಆ ಥರ ಕೌಂಟ್ ಮಾಡಿಕೊಂಡು ಬೀಡ್ ಬೇಕು ಅಂದರೆ ಬೀಡನ್ನ ಹಾಕ್ಕೊಳ್ಳಿ. ಬೀಡ್ ಬೇಡ ಅಂತಂದರೆ ಕೌಂಟಿಂಗ್ ಏನೂ ಇರೋದಿಲ್ಲ. ಆ ಎಂಟು ಚೈನ್ ಎಷ್ಟು ಇಡಿಸುತ್ತೋ ಅಷ್ಟು ಸಿಂಗಲ್ ಕ್ರೋಶಗಳನ್ನ ಮಾಡ್ಕೊಬೇಕಾಗತ್ತೆ. ಇಲ್ಲಿ ನಾನು ಈ ಒಂದು ಡಿಸೈನ್ಗೆ ಯಾವುದೇ ಥರದ ಬೀಡ್ ಹಾಕ್ಕೋತಾ ಇಲ್ಲ. ಅಂದರೆ ಪರ್ಟಿಕ್ಯುಲರಾಗಿ ಈಗ ನಾನೇನು ಆರ್ಚ್ ಮಾಡ್ಕೋತಾ ಇದ್ದೀನಲ್ಲ, ಇದಕ್ಕೆ ನಾನು ಬೀಡ್ ಹಾಕಿಲ್ಲ. ಇದಾದಮೇಲೆ ಒಂದನ್ನು ಬೀಡ್ ಹಾಕಿ ತೋರಿಸ್ತೀನಿ. ನಿಮಗೆ ಯಾವ್ದು ಇಷ್ಟನೋ ಆ ರೀತಿ ನೀವು ಡಿಸೈನ್ನ ಕಂಪ್ಲೀಟ್ ಮಾಡ್ಕೋಬೇಕಾಗತ್ತೆ. ನೋಡಿ, ಈ ಥರ ಡಿಸೈನ್ ಬರುತ್ತೆ. ಅಂದರೆ ಒಂಥರ ಈ ಫ್ಲವರ್ ಬೊಕ್ಕೆ ಬರುತ್ತಲ್ಲ ಸ್ನೇಹಿತರೆ, ಆ ಬೊಕ್ಕೆ ಟೈಪು ಈ ಡಿಸೈನ್ ಬರುತ್ತೆ. ಅದಾದಮೇಲೆ ನೋಡಿ ಎರಡು ಚೈನ್ ಹಾಕ್ಕೊಂಡೆ. ಎರಡು ಚೈನ್ ಹಾಕ್ಕೊಂಡು ನೀಡಲ್ ಮೇಲೆ ಥ್ರೆಡ್ನ ತಗೊಂಡು ಸ್ವಲ್ಪ ಗ್ಯಾಪ್ನ ಬಿಟ್ಕೋಬೇಕು. ಒಂದು ಎರಡು ಚೈನು ಅಥವಾ ಮೂರು ಚೈನ್ ಹಾಕ್ಕೊಂಡ್ರೆ ಎಲ್ಲಿಗೆ ಬರುತ್ತೆ ಅಲ್ವಾ, ಅಷ್ಟು ಗ್ಯಾಪ್ನ ಬಿಟ್ಟು ನೀಡಲ್ನ ಚುಚ್ಚಿ ಥ್ರೆಡ್ನ ಮೇಲೆ ತೊಗೊಂಬರ್ಬೇಕು. ಈಗ ನಾಲ್ಕು ಲೂಪ್ ಇರುತ್ತೆ ಸ್ನೇಹಿತರೆ. ಎರಡು ಲೂಪಿಂದ ಒಂದು ಸಾರಿ, ಎರಡು ಲೂಪಿಂದ ಒಂದು ಸಾರಿ, ಮತ್ತು ಇನ್ನು ಎರಡು ಲೂಪಿಂದ ಒಂದು ಸಾರಿ ಥ್ರೆಡ್ನ ಆಚೆ ತೊಗೊಂಬರ್ತೀನಿ. ನೋಡಿ, ಈ ಥರ ಬಂದಿರುತ್ತೆ. ಈಗ ಮತ್ತೆ ಅದೇ ಥರ ಥ್ರೆಡ್ನ ತಗೊಂಡು ಇದ್ರ ಪಕ್ಕದಲ್ಲಿ ಇನ್ನೊಂದು ತ್ರಿಬಲ್ ಕ್ರೋಶ ಕಂಬನ ಮಾಡ್ಕೋತೀನಿ. ಹೀಗೇ ನಾವಿಲ್ಲಿ ಒಟ್ಟು ಈಗ ಮೂರು ತ್ರಿಬಲ್ ಕ್ರೋಶ ಕಂಬಗಳನ್ನ ಮಾಡ್ಕೋಬೇಕಾಗತ್ತೆ. ಮೂರು ಕಂಬಗಳಾದಮೇಲೆ ಥ್ರೆಡ್ನ ಸ್ವಲ್ಪ ಮೇಲೆ ತೆಗೆದುಬಿಟ್ಟು ಸ್ಮಾಲ್ ಸೈಜ್ ಬೀಡನ್ನ ಹಾಕೋತಾ ಇದ್ದೀನಿ. ಒಟ್ಟಿಗೆ ಮೂರು ಬೀಡನ್ನು ಹಾಕೋಬೇಕಾಗತ್ತೆ. ನೋಡಿ, ಈ ಥರ ಮೂರು ಬೀಡನ್ನು ಒಟ್ಟಿಗೆ ತೊಗೊಂಡ್ಬಿಟ್ಟು ಒಂದೊಂದಾಗಿ ನಾವು ಥ್ರೆಡ್ ಒಳಗಡೆ ಹಾಕೋಬೇಕು. ಹಾಕ್ಕೊಂಡು ಥ್ರೆಡ್ಡಲ್ಲಿ ಬೀಡ್ ಲಾಕ್ ಮಾಡ್ಕೋಬೇಕು. ಈಗ ಬೀಡ್ ಲಾಕ್ ಮಾಡಿ ಆದಮೇಲೆ ಅದು ಟ್ರಯಾಂಗಲ್ ಶೇಪ್ಗೆ ಬರೋ ಥರ ಸ್ವಲ್ಪ ಟೈಟ್ ಮಾಡ್ಕೋಬೇಕು. ಅದು ಕೈಯಲ್ಲಿ ಈ ಥರ ಎಳೆದು ಮಾಡಿಕೊಂಡ್ರೆ ಟ್ರಯಾಂಗಲ್ ಶೇಪ್ ಆಗುತ್ತೆ. ಅದಾದಮೇಲೆ ನಾವು ಮತ್ತೆ ನೀಡಲ್ ಮೇಲೆ ಟೂ ಟೈಮ್ಸ್ ಥ್ರೆಡ್ನ ತಗೊಂಡು ಗ್ಯಾಪ್ ಏನು ಬಿಡೋದು ಬೇಡ, ಅದ್ರ ಪಕ್ಕದಲ್ಲೇ ನೀಡಲ್ನ ಚುಚ್ಚಿ ಥ್ರೆಡ್ನ ತಂದು ನೋಡಿ, ಎರಡು ಲೂಪಲ್ಲಿ ಒಂದು ಸಾರಿ, ಎರಡು ಲೂಪಲ್ಲಿ ಒಂದು ಸಾರಿ, ಮತ್ತು ಇನ್ನೆರಡು ಲೂಪಲ್ಲಿ ಒಂದು ಸಾರಿ ಥ್ರೆಡ್ನ ತಂದು ಒಂದು ತ್ರಿಬಲ್ ಕ್ರೋಶ ಕಂಬನ ಮಾಡಿಕೊಂಡೆ. ಇದೇ ಥರ ಬೀಡ್ ಆದಮೇಲೂ ಕೂಡ ನಾವು ಮೂರು ತ್ರಿಬಲ್ ಕ್ರೋಶ ಕಂಬಗಳನ್ನ ಮಾಡ್ಕೋಬೇಕಾಗತ್ತೆ. ಈಗ ಇನ್ನೊಂದು ಕಂಬನ ಮಾಡ್ಕೋತೀನಿ. ಮೂರು ಕಂಬ ಆಯ್ತಲ್ವಾ? ಈಗ ಇಲ್ಲಿಂದ ಮತ್ತೆ ನಾವು ಎಂಟು ಚೈನ್ಗಳನ್ನ ಹಾಕೋಬೇಕಾಗುತ್ತೆ. One two three four five six seven eight eight ಚೈನ್ನ ಹಾಕ್ಕೊಂಡು ಬಟ್ಟೆನ ಟರ್ನ್ ಮಾಡ್ಕೋಬೇಕು. ಆ ಮೊದಲನೇ ತ್ರಿಬಲ್ ಕ್ರೋಶ ಕಂಬ ಏನಿರುತ್ತೆ ಅಲ್ವಾ, ಆ ಹೋಲ್ ಗ್ಯಾಪಲ್ಲಿ ನಾವು ಈ ಎಂಟು ಚೈನ್ನ ಲಾಕ್ ಮಾಡ್ಕೋಬೇಕಾಗತ್ತೆ. ಸ್ನೇಹಿತರೆ, ನಿಮಗೆ ಎಂಟು ಚೈನ್ ಏನಾದರೂ ಕಡಿಮೆ ಅಂತ ಅನಿಸಿದ್ರೆ ಇನ್ನೂ ಎರಡು ಚೈನ್ನ ಹಾಕ್ಕೊಳ್ಳಿ. ಆಗ ಆ ಮೇಲ್ಗಡೆ ಆ ಕಮಾನ್ ಟೈಪ್ ಏನು ಬಂದಿದೆ ಅಲ್ವಾ, ಆ ಡಿಸೈನು ಇನ್ನೂ ಸ್ವಲ್ಪ ಉದ್ದವಾಗಿ ಬರುತ್ತೆ ಆವಾಗ. ಇಲ್ಲಿ ನೋಡಿ, ನಾನು ಒಂದು ಸಿಂಗಲ್ ಕ್ರೋಶ, ಎರಡು ಸಿಂಗಲ್ ಕ್ರೋಶನ ಮಾಡಿಕೊಂಡೆ, ಮೂರು, ನಾಲ್ಕು, ಐದು, ಆರು, ಏಳು. ಏಳು ಸಿಂಗಲ್ ಕ್ರೋಶ ಆದಮೇಲೆ ನೋಡಿ ನಾನು ಒಂದು ಬೀಡನ್ನ ಹಾಕ್ಕೋತೀನಿ. ಫಸ್ಟು ಥ್ರೆಡ್ಗೆ ಬೀಡನ್ನ ಹಾಕ್ಕೋಬೇಕು. ಬೀಡ್ ಲಾಕ್ ಏನು ಮಾಡ್ಕೊಳ್ಳೋದು ಬೇಡ, ಹಾಗೆಯೇ ಡೈರೆಕ್ಟಾಗಿ ಸಿಂಗಲ್ ಕ್ರೋಶ ಮಾಡ್ಕೋಬೇಕಾಗುತ್ತೆ. ಈಗ ಬೀಡ್ ಹಾಕೋದಕ್ಕೂ ಮುಂಚೆ ಎಷ್ಟು ಸಿಂಗಲ್ ಕ್ರೋಶ ಮಾಡ್ಕೊಂಡಿದ್ವೋ ಅದೇ ಥರ ಬೀಡ್ ಹಾಕ್ಕೊಂಡ್ಮೇಲೂ ನಾವು ಸಿಂಗಲ್ ಕ್ರೋಶಗಳನ್ನ ಹಾಕಿ ಕಂಪ್ಲೀಟ್ ಮಾಡ್ಕೋತೀನಿ. ಸ್ನೇಹಿತರೆ, ಬೀಡ್ ಹಾಕಿದಾಗ ನೋಡಿ ಡಿಸೈನು ಈ ಥರ ಬಂದಿರುತ್ತೆ. ಬೀಡ್ ಹಾಕಿಲ್ಲ ಅಂದರೆ ನಾನು ಫಸ್ಟ್ ಒನ್ ಮಾಡ್ಕೊಂಡೆ ಅಲ್ವಾ, ಆ ಥರ ಬರುತ್ತೆ. ನಿಮ್ಗೆ ಯಾವುದು ಇಷ್ಟ ಆಗುತ್ತೋ ಆ ಥರ ನೀವು ಡಿಸೈನ್ನ ಕಂಟಿನ್ಯೂ ಮಾಡ್ಕೋಬೋದು. ಬೀಡ್ ಹಾಕೋದು ಇಷ್ಟ ಆದರೆ ಬೀಡ್ ಹಾಕಿ ಮಾಡ್ಕೊಳ್ಳಿ, ಇಲ್ಲಾಂದರೆ ಬೇಡ, ಹಾಗೆಯೇ ಮಾಡ್ಕೋಬೋದು. ನೋಡಿ, ಅದು ಕಂಪ್ಲೀಟ್ ಆದಮೇಲೆ ಟೂ ಟೈಮ್ಸ್ ಚೈನ್ನ ಹಾಕೋಬೇಕು. ನೋಡಿ, ಎರಡು ಸರಿ ಚೈನ್ ಹಾಕ್ಕೊಂಡು ಆ ನಂತರ ನಾವು ನೀಡಲ್ ಮೇಲೆ ಟೂ ಟೈಮ್ಸ್ ಥ್ರೆಡ್ನ ತೊಗೊಂಡು ನಾವು ಸ್ಟಾರ್ಟಿಂಗ್ ಎಷ್ಟು ಗ್ಯಾಪ್ನ ಬಿಟ್ಕೊಂಡಿದ್ದೀವೋ ಅದೇ ಗ್ಯಾಪಲ್ಲಿ ಕಂಬಗಳನ್ನ ಮಾಡ್ಕೋಬೇಕಾಗತ್ತೆ. ಮತ್ತೆ ತುಂಬ ಸಿಂಪಲ್ ಅಂದರೆ ಸಿಂಪಲ್ ಡಿಸೈನ್ ಸ್ನೇಹಿತರೆ. ಬಿಗಿನರ್ಸ್ಗಂತೂ ಈ ಡಿಸೈನ್ ಹೇಳಿ ಮಾಡಿಸ್ದಂಗಿರುತ್ತೆ. ಬರೀ ತ್ರಿಬಲ್ ಕ್ರೋಶ ಕಂಬಗಳನ್ನ ಮಾಡೋದಷ್ಟೇ ಅಲ್ವಾ, ಸೊ ಹಂಗಾಗಿ ತುಂಬ ಈಸಿಯಾಗಿ ಈ ಡಿಸೈನ್ನ ಮಾಡ್ಕೋಬೋದು. ಹಾಗೆಯೇ ನಾನು ಸ್ಯಾಂಪಲ್ಗೆ ಅಂತ ತೋರಿಸ್ತಾ ಇರೋದ್ರಿಂದ ಒಂದಷ್ಟು ದೂರ ನೋಡಿ ಡಿಸೈನ್ನ ಈ ರೀತಿ ಹಾಕಿ ಕಂಪ್ಲೀಟ್ ಮಾಡ್ಕೊಂಡಿದ್ದೀನಿ. ನೋಡೋದಕ್ಕೆ ತುಂಬ ಅಂದರೆ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇರುತ್ತೆ ಸ್ನೇಹಿತರೆ. ಡಿಸೈನ್ನ ಎಂಡ್ ಮಾಡ್ಕೋಬೇಕಾದ್ರೆ ನೀವು ಇಲ್ಲಿ ನಾನೇನು ಕ್ರೋಶನ ಹಿಡ್ಕೊಂಡಿದ್ದೀನಲ್ವ, ಅಲ್ಲಿಂದ ಎಕ್ಸ್ಟ್ರಾ ಎರಡು ಚೈನ್ಗಳನ್ನ ಹಾಕಿ ಬೇಕಾದರೆ ನೀವು ಥ್ರೆಡ್ನ ಕಟ್ ಮಾಡ್ಕೋಬೋದು. ಇಲ್ಲಾಂದರೆ ಎರಡು ಚೈನ್ ಹಾಕಿ ಒಂದು ತ್ರಿಬಲ್ ಕ್ರೋಶ ಕಂಬ ಮಾಡಿಬಿಟ್ಟು ಅದ್ರ ಮೇಲೆ ಕೂಡ ಎರಡು ಎಕ್ಸ್ಟ್ರಾ ಚೈನ್ ಹಾಕ್ಕೊಂಡು ಥ್ರೆಡ್ನ ಕಟ್ ಮಾಡಿಕೊಂಡು ನೀವು ಡಿಸೈನ್ನ ಎಂಡ್ ಮಾಡ್ಕೋಬೋದು. ನಿಮಗೆ ಯಾವುದು ಈಸಿ ಅನಿಸುತ್ತೆ, ಎರಡು ಕಾ ಚೆನ್ನಾಗೇ ಇರುತ್ತೆ ಸ್ನೇಹಿತರೆ, ಯಾವುದು ಬೇಕಾದರೂ ನೀವು ಮಾಡ್ಕೋಬೋದು. ನೋಡಿ, ಡಿಸೈನ್ ಇಲ್ಲಿಗೆ ಕಂಪ್ಲೀಟ್ ಆಗುತ್ತೆ. ಇದರಲ್ಲಿ ಯಾವುದೇ ಥರದ ಕುಚ್ಚುಗಳೇನು ಬರೋದಿಲ್ಲ, ಹಾಗಾಗಿ ತುಂಬ ಬೇಗ ಈ ಡಿಸೈನ್ನ ಕಂಪ್ಲೀಟ್ ಮಾಡ್ಕೋಬೋದು. ಸ್ನೇಹಿತರೆ, ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. I hope ನಿಮಗೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ಯಾವಾಗಲೂ ನಮಗೆ ಹೀಗೆ ಸಪೋರ್ಟ್ ಮಾಡ್ತಾಯಿರಿ ಅಂತ ನಾನು ಕೇಳ್ಕೊತೀನಿ. ಸರ್ವೇ ಜನ ಸುಖಿನೋ ಭವಂತು. Thanks for watching.